ಅಲ್ಲ.
ಆದ್ರೆ ದರ್ಶನ್ ತುಂಬಾ ತಪ್ಪು ಮಾಡಿದ್ದಾರೆ. ಜಾಮೀನು ರದ್ದಾಗೋಕ್ಕಿಂತ ಮುಂಚೆ ಹೋಗಿ ಸಿನಿಮಾ ವೀಕ್ಷಣೆ ಮಾಡ್ತಾರೆ, ವಿದೇಶದಲ್ಲಿ ಶೂಟಿಂಗ್ ಮಾಡ್ತಾರೆ, ಬೆನ್ನೋವು ಅಂತ ಆಪರೇಷನ್ ಮಾಡ್ಕೋಬೇಕು ಅಂತಾರೆ, ಆಪರೇಷನ್ ಮಾಡ್ಸಲ್ಲ, ಆರಾಮಾಗಿ ಚಿಕ್ಕಣ್ಣನ ಜೊತೆ ಪ್ರಮುಖ ಸಾಕ್ಷಿ ಜೊತೆ ಹೋಗಿ ಸಿನಿಮಾ ನೋಡ್ತಾರೆ.
ನೋಡಿ ನೋಡಿ ನೋಡಿ, Article 21 right to life. Accused ಆದರೆ ಅವ್ರಿಗೆ ಯಾವುದೇ ಹಕ್ಕಿಲ್ಲ ಅಂದಲ್ಲ, ಅವ್ರಿಗೆ ಒಳ್ಳೆ ಫುಡ್ ಕೊಡಬೇಕಂದು ಜೈಲ್ ಮ್ಯಾನ್ಯಲ್ನಲ್ಲೇ ಇದೆ, ಅಡುಗೆ ಮಾಡ್ಕೋಬೋದು ಅಂದು ಕೂಡ ಇದೆ.
ಪಾರ್ಟಿನೂ ಮಾಡ್ಬೋದು ಸರ್.
ಪಾರ್ಟಿ ಅಲ್ಲ, ನೀವು ಟೀ ಕುಡಿದ್ರೆ ಪಾರ್ಟಿನ ಅದು?
ಹ್ಮ್
ಟೀ ಕಾಫಿ ಕುಡಿದ್ರೇನೋ ಪಾರ್ಟಿ ಅಂತ ಹೇಳ್ಬಿಟ್ರೆ ಟೀ ಕಾಫಿ ಕುಡಿಬಾರ್ದಾ?
ಹ್ಮ್
ಟೀ ಕಾಫಿ ಕುಡಿತಾರೆ, ಜ್ಯೂಸ್ ಸಿಕ್ಕಿದ್ರೆ ಜ್ಯೂಸು ಕುಡಿತಾರೆ.
ಹ್ಮ್ ಹ್ಮ್
ಅಲ್ಲಿ ಕ್ಯಾಂಟೀನ್ ಇದೆ, ಆ್ಯಪಲ್ಲು ಸಿಗುತ್ತೆ, ಆರೆಂಜು ಸಿಗುತ್ತೆ.
ಅಲ್ಲ, ಫಾರಿನ್ಗೆ ಹೋಗಿ ಪಾರ್ಟಿ ಎಲ್ಲ ಮಾಡ್ಬೋದಾ ಸರ್?
ಪಾರ್ಟಿ ಅಂದ್ರೆ ಹೊರಗೆ ಅಂದ್ರ ಮೇಲೆ ಅವ್ರು ಪಾರ್ಟಿ ಮಾಡ್ಕೊಳ್ತಾರೆ. ನಿಮ್ಗೆ ಇವ ಯಾರಿಗೆ ಕನೆಕ್ಟಿವಿಟಿ? ಪರ್ಮಿಷನ್ ತಗೊಂಡು ಫಾರಿನ್ ಹೋದರು, ಫಾರಿನಲ್ಲಿ ಶೂಟಿಂಗು ಮಾಡ್ತಾರೆ, ಪಾರ್ಟಿಂಗು
ಬೆನ್ನೋವಿತ್ತು, ಆಪರೇಷನ್ ಆಗ್ಲೇಬೇಕು, ಇಲ್ಲ ಸತ್ತೋಗ್ಬಿಡ್ತಾರೆ ಅಂತ ಅವ್ರ ಪರ ವಕೀಲರು.
ಅದು ಬೆನ್ನು ಬಂದು ಬಂದು ಹೋಗ್ಬೋದು, ನನಗೇನು ಗೊತ್ತು. ಸ್ಪೈನಲ್ ಕಾರ್ಡಲ್ಲಿ ಯಾವತ್ತೋ ಒಂದು ದಿವಸ ಬೆನ್ನು ನರುತ್ತೆ ನೋಡಿ. ಅವ್ರ ಬಗ್ಗೆ ನನಗೇನೂ ಗೊತ್ತಿಲ್ಲ, ನಾನು ಅವ್ರ ಹತ್ರ ಮಾತಾಡಿಲ್ಲ. ಅವ್ರ ದರ್ಶನ್ ಅಂದ್ರೆ ನನಗೆ ಗೊತ್ತಿದ್ದೆ, ಬಾಲನಂದ ಅವ್ರಿಗೆ ಗೊತ್ತೋ ಗೊತ್ತಿಲ್ಲೋ ನನಗೇನು ಗೊತ್ತೋ.